ಪ್ರತಿಯೊಬ್ಬರಿಗೂ ನಮ್ಮ ಯೂಟ್ಯೂಬ್ ಚಾನಲ್ಗೆ ಸುಸ್ವಾಗತ. ಯಾವೆಲ್ಲ ವಿದ್ಯಾರ್ಥಿಗಳು ಈ ವರ್ಷದ ಅಂದ್ರೆ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಕೆ ಸಿ ಟಿ ಎಕ್ಸಾಮಿನೇಷನ್ ಬರೆಯೋರಿದ್ದೀರಾ, ನೀಟ್ ಎಕ್ಸಾಮಿನೇಷನ್ ಬರೆಯೋರಿದ್ದೀರಾ ಹಾಗೂ P U C science examination ಬರೆಯೋರಿದ್ದೀರಾ, ಪ್ರತಿಯೊಬ್ಬ ಫ್ರೆಶರ್ ವಿದ್ಯಾರ್ಥಿಗಳು ತಿಳಿದುಕೊಳ್ಳಿ, ಉತ್ತಮವಾದಂಥ ರ್ಯಾಂಕ್ ಗಳಿಸುವಲ್ಲಿ ನೀವು ಕೂಡ ಅರ್ಹತೆಯನ್ನು ಪಡೆದುಕೊಳ್ಬೇಕು. P U C science examination marks ಅಂದ್ರೆ ನಿಮ್ಮ ಒಂದು ಪಿ ಯು ಸಿ ರಿಸಲ್ಟ್ ನಿಮ್ಮ ಒಂದು ಕೆ ಸಿ ಟಿಯಲ್ಲಿ ಕನ್ಸಿಡರ್ ಮಾಡೋದ್ರಿಂದ ಎರಡು ಕೂಡ ನಿಮಗೆ ಒಂದು ಉತ್ತಮವಾದ ರ್ಯಾಂಕ್ ಬರಲು ಸಾಧ್ಯವಾಗುತ್ತೆ. ಆದ ಕಾರಣಕ್ಕಾಗಿ ನಿಮ್ಮ ಒಂದು ಅಭ್ಯಾಸದ ಬಗ್ಗೆ ಪೂರ್ತಿಯಾದಂಥ ಗಮನವಿಡಿ. ಯಾಕಂದ್ರೆ ಇಲ್ಲಿವರೆಗೆ ಏನೆಲ್ಲ ಟೈಮಿಂಗ್ ವೇಸ್ಟ್ ಮಾಡಿದ್ರೆ ಅದನ್ನು ಬಿಟ್ಟು ಈಗ ಗೋಲ್ಡನ್ ಡೇ ಸ್ಟಾರ್ಟ್ ಆಗಿದೆ. ಆದ ಕಾರಣಕ್ಕಾಗಿ ಉತ್ತಮವಾದ ರೀತಿಯಲ್ಲಿ ಅಭ್ಯಾಸ ಮಾಡಿ. ಯಾವೆಲ್ಲ ಪಾಯಿಂಟ್ಸ್ಗಳಿಗೆ ಹೆಚ್ಚಿಗೆ ಅಂಕಗಳಿವೆ, ಯಾವೆಲ್ಲ ಡಯಾಗ್ರಾಮ್ಸ್ಗಳಿಗೆ ಹೆಚ್ಚಿಗೆ ಅಂಕಗಳಿವೆ, ಯಾವೆಲ್ಲ ಪಾಯಿಂಟ್ಸ್ಗಳು ಕೇಳ್ಬೋದು, ಯಾವೆಲ್ಲ ಟಾಪಿಕ್ಗಳಿಗೆ ಹೆಚ್ಚಿಗೆ ಮಹತ್ವ ಕೊಡಬೇಕು ಅನ್ನೋ ಬಗ್ಗೆ ಸಂಪೂರ್ಣ ಮಾಹಿತಿ ಕೆ ಸಿ ಟಿ ವಿದ್ಯಾರ್ಥಿಗಳಾಗಿರಲಿ, ನೀಟ್ ವಿದ್ಯಾರ್ಥಿಗಳಾಗಿರಲಿ ಹಾಗೂ ಈ ಒಂದು ಪಿ ಯು ಸಿ ಸೈನ್ಸ್ ವಿದ್ಯಾರ್ಥಿಗಳಾಗಿರಲಿ ಗಮನವಿಟ್ಟು ನಿಮ್ಮ ಒಂದು ಅಭ್ಯಾಸ ಬಗ್ಗೆ ಗಮನವಿಡಿ. ಆಲ್ರೆಡಿ ಎನ್ ಟಿ ಎದವರು ಅಂದ್ರೆ ನ್ಯಾಷನಲ್ ಟೆಸ್ಟಿಂಗ್ ಏಜೆನ್ಸಿದವರು ನೀಟ್ ಸಿಲೆಬಸ್ ಅನ್ನು ಬಿಟ್ಟಿರ್ತಾರೆ. ಆ ಒಂದು ನೀಟ್ ಸಿಲೆಬಸ್ ಪ್ರಕಾರ ನೀವು ಉತ್ತಮವಾದ ರೀತಿಯಲ್ಲಿ ಅಭ್ಯಾಸ ಮಾಡಿ ನೀಟಲ್ಲಿ ಕೂಡ ಉತ್ತಮವಾದ ಒಂದು ರ್ಯಾಂಕ್ ಗಳಿಸುವಲ್ಲಿ ನೀವು ಕೂಡ ಅರ್ಹತೆಯನ್ನು ಪಡೆದುಕೊಳ್ಳಿ. ಒಂದನೇದಾಗಿ ಈ ಒಂದು ಕೆ ಸಿ ಟಿ ಹಾಗೂ ನೀಟ್ ಕೌನ್ಸಿಲಿಂಗ್ ಪ್ರೊಸೆಸ್, ಅದರಲ್ಲಿ ನೀವು ಏನೆಲ್ಲ ಅಂಶಗಳನ್ನು ಗಮನಿಸಬೇಕಾಗತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕರಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ವಿದ್ಯಾರ್ಥಿಗಳು ಏನೆಲ್ಲ ತಪ್ಪುಗಳನ್ನು ಮಾಡಿದ್ದಾರೆ, ಆ ಒಂದು ತಪ್ಪಿಗೋಸ್ಕರ ಅವರು ಒಂದು ಸಣ್ಣ ಸಣ್ಣ ತಪ್ಪಿನಗೋಸ್ಕರ ಮತ್ತೆ ರಿಪೀಟರ್ಸ್ ಆಗಿ ಅವರು ಸ್ಟಡಿ ಮಾಡಿ ಮತ್ತೆ ಈ ವರ್ಷ ಕೂಡ ಪಾರ್ಟಿಸಿಪೇಟ್ ಮಾಡಬೇಕಾಗಿ ಬಂತು ಅಂತ ವಿದ್ಯಾರ್ಥಿಗಳು ಕೂಡ ನನಗೆ ಭೇಟಿಯಾಗಿದ್ದಾರೆ. ಆದ ಕಾರಣಕ್ಕಾಗಿ ಯಾವುದೇ ರೀತಿಯ ತಪ್ಪು ಆಗದೆ ಸರಿಯಾದ ರೀತಿಯಲ್ಲಿ ನೀವು ಕೂಡ ಯಾವ ರೀತಿ ಒಂದು ಸೀಟನ್ನು ಪಡೆದುಕೊಳ್ಬೇಕು, ಸರಿಯಾದ ರೀತಿಯಲ್ಲಿ ಕೌನ್ಸಿಲಿಂಗ್ ಪ್ರೊಸೆಸ್ ಅಲ್ಲಿ ಯಾವ ರೀತಿ ಭಾಗವಹಿಸಬೇಕು, ಆಪ್ಷನ್ ಎಂಟ್ರಿಯಲ್ಲಿ ಯಾವ ರೀತಿ ಭಾಗವಹಿಸಬೇಕು ಎಲ್ಲವನ್ನು ನಾವು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಅಪ್ಡೇಟ್ ಮಾಡ್ತಾ ಇರ್ತೀವಿ. ಪ್ರತಿಯೊಂದು ಅಪ್ಡೇಟ್ ಅನ್ನು ನಾನು ಈ ಒಂದು ಯೂಟ್ಯೂಬ್ ಚಾನಲ್ ಬಿಡ್ತಾ ಇರ್ತೇನೆ. ಮಿಸ್ ಮಾಡದೆ ಪ್ರತಿಯೊಬ್ಬ ವಿದ್ಯಾರ್ಥಿಗಳು ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಇನ್ನೊಂದು ಮುಖ್ಯವಾಗಿರುವಂಥ ಮಾಹಿತಿ, ನಮ್ಮ ಒಂದು ವಾಟ್ಸ್ಆಪ್ ಗ್ರೂಪಿಗೆ ಜಾಯ್ನ್ ಆಗುವ ಆಸಕ್ತಿ ಇದೆ, ಆದಷ್ಟು ಬೇಗನೆ ಜಾಯಿನ್ ಜಾಯಿನ್ ಮಾಡ್ಕೊಳ್ಳಿ. ಅಂದ್ರೆ ಕೆ ಸಿ ಟಿ ನೀಟ್ ಎರಡ್ ಸಾವಿರದ ಇಪ್ಪತ್ತೈದರ ಸ್ಪೆಷಲ್ ಅಪ್ಡೇಟ್ಗಳು, ಪ್ರತಿಯೊಂದು ಅಪ್ಡೇಟ್ಗಳನ್ನು ಕೂಡ ನಿಮಗೆ ಸಂಕ್ಷಿಪ್ತ ರೀತಿಯಲ್ಲಿ ಅತಿ ಸರಳ ರೀತಿಯಲ್ಲಿ ನಿಮಗೆ ಹಂತ ಹಂತವಾಗಿ ತಿಳಿಸುವ ಸಲುವಾಗಿ ಒಂದು ವಾಟ್ಸಪ್ ಗ್ರೂಪ್ ಪ್ರತಿ ವರ್ಷದಂತೆ ಈ ವರ್ಷ ಕೂಡ ಪ್ರಾರಂಭಿಸಿದ್ದು, ಬಹಳಷ್ಟು ವಿದ್ಯಾ ವಿದ್ಯಾರ್ಥಿಗಳು ಆಲ್ರೆಡಿ ಬೆಂಗಳೂರಿಂದ ಆಗಿರಲಿ, ರಾಯಚೂರಿಂದ ಆಗಿರಲಿ, ಹಲವಾರು ಜಿಲ್ಲೆಗಳಿಂದ ಆಲ್ರೆಡಿ ಜಾಯ್ನ್ ಇದ್ದಾರೆ. ನಿಮಗೆ ಆಸಕ್ತಿ ಇದ್ದರೆ ಆದಷ್ಟು ಬೇಗನೆ ಜಾಯ್ನ್ ಆಗಿ. ಈ ಮಂತ್ ಲಾಸ್ಟ್ ಡೇಟ್ ಅಂದ್ರೆ ಜನವರಿ ಮೂವತ್ತು ಎರಡ್ ಸಾವಿರದ ಇಪ್ಪತ್ತೈದಕ್ಕೆ ಈ ಒಂದು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಮಾಡಲು ಕೊನೆಯ ಅವಕಾಶ. ಆಮೇಲೆ ನಾನು ಜಾಯಿನ್ ಮಾಡ್ಕೊಳ್ಳೋದಿಲ್ಲ, ಯಾಕಂದ್ರೆ ಬಹಳಷ್ಟು ವಿದ್ಯಾರ್ಥಿಗಳು ಜಾಯಿನ್ ಮಾಡ್ಕೊಂಡ್ರೆ ಹೆಚ್ಚಿಗೆ ನಾನು ಕಾಲ್ ರಿಸೀವ್ ಮಾಡಿ ಅವರಿಗೆ ತಿಳಿಸಲು ಸಾಧ್ಯವಾಗುವುದಿಲ್ಲ. ಆದ ಕಾರಣಕ್ಕಾಗಿ ಮೂವತ್ತು ಜನವರಿ ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ ನೀವು ಈ ಒಂದು ವಾಟ್ಸಪ್ ಗ್ರೂಪ್ಗೆ ಜಾಯ್ನ್ ಆಗುವ ಆಸಕ್ತಿ ಇದ್ರೆ ಆದಷ್ಟು ಬೇಗನೆ ಜಾಯ್ನ್ ಆಗಿ. ಜಾಯ್ನ್ ಯಾವ ರೀತಿ ಆಗಬೇಕು ಅನ್ನೋ ಬಗ್ಗೆ ಕೆಳಗಡೆ ಡಿಸ್ಕ್ರಿಪ್ಷನ್ ಅಲ್ಲಿ ಕೊಟ್ಟಿದ್ದೀನಿ. ಆ ರೀತಿ ಅದರ ಬಗ್ಗೆ ಎಷ್ಟು ರೀಸನೇಬಲ್ ಅಮೌಂಟ್ ಇದೆ, ಆ ಒಂದು ಅಮೌಂಟ್ ಅನ್ನು ಪೇ ಮಾಡಿ ಜಾಯ್ನ್ ಆಗೋದಿರುತ್ತೆ. ಅದರ ಬಗ್ಗೆ ನೀವು ಮಾಹಿತಿಯನ್ನು ಡಿಸ್ಕ್ರಿಪ್ಷನ್ ಅಲ್ಲಿ ಪಡೆದುಕೊಳ್ಳಿ. ಇಲ್ಲಿ ಎರಡನೇದಾಗಿ ವಿದ್ಯಾರ್ಥಿಗಳು ತಿಳ್ಕೋಬೇಕಾದಂತ ಮುಖ್ಯವಾದಂತ ಅಂಶ ಏನು ಏನು ನೋಡಿ ಇಲ್ಲಿ ಒಂದೇದಾಗಿ ಪೋಷಕರಿಗಿಂತ ವಿದ್ಯಾರ್ಥಿಗಳಿಗೆ ಈ ಒಂದು ಕೆ ಸಿ ಟಿ ಹಾಗೂ ನೀಟ್ ಪ್ರೊಸೆಸ್ ಬಗ್ಗೆ ಸಂಪೂರ್ಣವಾದಂತಹ ಜ್ಞಾನ ಇರಬೇಕು. ಯಾಕಂದ್ರೆ ಹೋದ ಒಂದು ವರ್ಷ ನೀಟಲ್ಲಿ ಉತ್ತಮವಾದಂಥ ಅಂಕಗಳು ಪಡೆದುಕೊಂಡ್ರು ಕೂಡ ಕೊನೆಯ ಹಂತದಲ್ಲಿ ಬಂದು ಅಂದ್ರೆ ಥರ್ಡ್ ರೌಂಡ್ ಅಲ್ಲಿ ಬಂದು ಅವರು ಇಂಜಿನಿಯರಿಂಗ್ ಸೀಟ್ ತೆಗೆದುಕೊಳ್ಬೇಕಾಯ್ತು. ಅಂದ್ರೆ ಫಸ್ಟ್ ರೌಂಡ್ ಅಲ್ಲಿ ಆಪ್ಷನ್ ಎಂಟ್ರಿ ಮಾಡಿಲ್ಲ, ಸೆಕೆಂಡ್ ರೌಂಡ್ ಆಪ್ಷನ್ ಎಂಟ್ರಿ ಮಾಡಿಲ್ಲ, ಸೆಕೆಂಡ್ ರೌಂಡ್ ಕೂಡ ಆಪ್ಷನ್ ಎಂಟ್ರಿ ಮಾಡಿಲ್ಲ. ಈ ರೀತಿ ಕೂಡ ತೊಂದರೆ ಆಗುತ್ತೆ. ಅದಕ್ಕೆ ನೀಟ್ ಎರಡ್ ಸಾವಿರದ ಇಪ್ಪತ್ತೈದರ ವಿದ್ಯಾರ್ಥಿಗಳು ಮುಖ್ಯವಾಗಿ ತೆಗೆದುಕೊಳ್ಳಿ, ಪೋಷಕರಿಗಿಂತ ನಿಮಗೆ ಇದರ ಬಗ್ಗೆ ಸಂಪೂರ್ಣವಾದ ಜ್ಞಾನ ಇರಬೇಕು. ಅಂದ್ರೆ ಈ ಒಂದು K C E T NEET counselling process ಬಗ್ಗೆ ಸಂಪೂರ್ಣವಾದಂತಹ ಜ್ಞಾನ ನಿಮಗಿರಬೇಕು. ಯಾವ ರೀತಿ ಆಪ್ಷನ್ ಎಂಟ್ರಿ ಇರುತ್ತೆ, ಯಾವ ರೀತಿ ಚಾಯ್ಸ್ ಎಂಟ್ರಿ ಇರುತ್ತೆ, ಕಾಲೇಜ್ ಸೆಲೆಕ್ಷನ್ ಯಾವ ರೀತಿ ಮಾಡ್ಕೋಬೇಕು, ನಾವು ಸೇರ್ಪಡೆ ಆಗುವಂತ ಕಾಲೇಜಿನ ಬಗ್ಗೆ ಸಂಪೂರ್ಣ ಮಾಹಿತಿ ತಿಳ್ಕೋಬೇಕು ಅನ್ನೋ ಬಗ್ಗೆ ಒಂದು ಮನೋಭಾವನೆ ಕೂಡ ನಿಮ್ಮಲ್ಲಿ ಇರಬೇಕು. ಯಾಕಂದ್ರೆ ನೀವು ಯಾವ್ದಾದ್ರು ಒಂದು ಕಾಲೇಜ್ ಆಪ್ಷನ್ ಎಂಟ್ರಿ ಮಾಡೋದು, ಯಾವ್ದಾದ್ರು ಒಂದು ಕಾಲೇಜ್ ಸೆಲೆಕ್ಟ್ ಆಗೋದು, ಆಮೇಲೆ ನೀವು ಆ ಕಾಲೇಜಿನ ಬಗ್ಗೆ ಮಾಹಿತಿನೇ ಇರದೆ ನೀವು ಹೋಗಿ ಅಡ್ಮಿಷನ್ ಮಾಡೋದು, ಆ ಒಂದು ಕೋರ್ಸಿನ ಬಗ್ಗೆ ಮಾಹಿತಿನೇ ಇರದೆ ನೀವು ಅಡ್ಮಿಷನ್ ಮಾಡೋದು, ಈ ರೀತಿ ಮಾಡಬಾರ್ದು. ಸಂಪೂರ್ಣವಂತ ಮಾಹಿತಿ ಯಾವ ರೀತಿ ಇರುತ್ತೆ, ಆ ಒಂದು ಕಾಲೇಜ್ ಆ ಒಂದು ಕೋರ್ಸ್ ಮಾಡಿದ್ರೆ ನನಗೆ ಏನೆಲ್ಲ ಒಂದು ಮುಂದಿನ ಒಂದು ಭವಿಷ್ಯದಲ್ಲಿ ಏನೆಲ್ಲ ಯೂಸಸ್ ಇದೆ, ಯಾವ ಒಂದು ಅಪಾರ್ಚುನಿಟಿ ನಮಗೆ ಬರ್ಬೋದು ಅನ್ನೋ ಬಗ್ಗೆ ಸಂಪೂರ್ಣವಂತ ಜ್ಞಾನ ನಿಮಗೆ ಇರಬೇಕಾಗತ್ತೆ. ವಿದ್ಯಾರ್ಥಿಗಳೇ ಪೋಷಕರಿಗಿಂತ ಸಂಪೂರ್ಣವಂತ ಪ್ರೊಸೆಸ್ ಬಗ್ಗೆ, ಈ ಒಂದು ಕೌನ್ಸಿಲಿಂಗ್ ಪ್ರೊಸೆಸ್ ಬಗ್ಗೆ ನಿಮಗೆ ಹೆಚ್ಚಿನ ಜ್ಞಾನ ಇರಬೇಕು. ಆಮೇಲೆ ಮೂರನೇದಾಗಿ ವಿದ್ಯಾರ್ಥಿಗಳು ತೆಗೆದುಕೊಳ್ಳಿ, ಇಲ್ಲಿ ಕೆ ಸಿ ಯಾವೆಲ್ಲ ವಿದ್ಯಾರ್ಥಿಗಳು ಕೆ ಸಿ ಟಿ ಪ್ರಾಕ್ಟೀಸ್ ಮಾಡ್ತಾ ಇದ್ದಾರೆ, ಕೆ ಸಿ ಟಿ ಯಾವೆಲ್ಲ ಕೋರ್ಸ್ಗಳಿವೆ ಕೆ ಸಿ ಟಿಯಲ್ಲಿ ಅಂದ್ರೆ ಇಂಜಿನಿಯರಿಂಗ್ ಆಗಿರಲಿ, ವೆಟರ್ನರಿ ಆಗಿರಲಿ, ಬಿ ಫಾರ್ಮ್ ಆಗಿರಲಿ, ಡಿ ಫಾರ್ಮ್ ಆಗಿರಲಿ ಹಾಗೂ ಅಗ್ರಿ ಆಗಿರಲಿ, ಈ ರೀತಿ ಕೋರ್ಸ್ಗಳಿಗೆ ಆಸಕ್ತಿ ಇರುವಂತಹ ವಿದ್ಯಾರ್ಥಿಗಳು ಕೆ ಸಿ ಟಿ ಹೆಚ್ಚಿಗೆ ಪ್ರಾಕ್ಟೀಸ್ ಮಾಡ್ತಾ ಇರ್ತಾರೆ. ಅವ್ರು ಕೆ ಸಿ ಟಿ ಮಾತ್ರ ಅಪ್ಲಿಕೇಶನ್ ಹಾಕಿದ್ರು ಕೂಡ ಓಕೆ, ಏನೂ ತೊಂದರೆ ಆಗಲ್ಲ. ಆದರೆ ಇಲ್ಲಿ ಮುಖ್ಯವಾಗಿ ಯಾವೆಲ್ಲ ವಿದ್ಯಾರ್ಥಿಗಳಿಗೆ M B B S, B M S, B D S, B H M S, B U M S ಈ ರೀತಿ ಕೋರ್ಸ್ಗಳಿಗೆ ಆಸಕ್ತಿ ಇರುತ್ತೆ. ಅವರು ಕೆ ಸಿ ಟಿ ಅಪ್ಲಿಕೇಶನ್ ಜೊತೆ ನೀಟ್ ಅಪ್ಲಿಕೇಶನ್ ಕೂಡ ಕಂಪಲ್ಸರಿಯಾಗಿ ಹಾಕಬೇಕಾಗುತ್ತೆ. ನೀಟ್ ಮಾತ್ರ ಅಲ್ಲ, ನೀಟ್ ಅಪ್ಲಿಕೇಶನ್ ಮಾತ್ರವಲ್ಲ, ಕೆ ಸಿ ಟಿ ಅಪ್ಲಿಕೇಶನ್ ಕೂಡ ಹಾಕಬೇಕಾಗತ್ತೆ. ಮುಂದೆ ಕೌನ್ಸಿಲಿಂಗ್ ಪ್ರೊಸೆಸ್ ಅಲ್ಲಿ ನೀವು ಭಾಗವಹಿಸುವಾಗ, ಕರ್ನಾಟಕ ರಾಜ್ಯದಂತ ನೀವು ಕೌನ್ಸಿಲಿಂಗ್ ಪ್ರೊಸೆಸ್ ಇಂದ ಭಾಗವಹಿಸುವಾಗ ನೀವು ಕಂಪಲ್ಸರಿ ಆಗಿ ಕೆ ಸಿ ಟಿ ಅಪ್ಲಿಕೇಶನ್ ಹಾಕಿರ್ಲೇಬೇಕಾಗತ್ತೆ. K C T user name password use ಮಾಡ್ಕೊಂಡ್ರೆ ನಿಮಗೆ ಆಪ್ಷನ್ ಎಂಟ್ರಿ ಮಾಡಲು ಅವಕಾಶ ಇರುತ್ತೆ. ಆದ ಕಾರಣಕ್ಕಾಗಿ ಯಾವ ವಿದ್ಯಾರ್ಥಿಗಳಿಗೆ M B B S, B D S, B M S, B H M S ಈ ರೀತಿ ಆಸಕ್ತಿ ಇದೆ, ಅವರು ಕಂಪಲ್ಸರಿ ಆಗಿ ಕೆ ಸಿ ಟಿ ಅಪ್ಲಿಕೇಶನ್ ಕೂಡ ಹಾಕಿ ಹಾಗೂ ನೀಟ್ ಅಪ್ಲಿಕೇಶನ್ ಕೂಡ ಹಾಕಿ ನಿಮ್ಮದು ನೀಟ್ ರ್ಯಾಂಕಿನ ಪ್ರಕಾರನೇ ನಿಮಗೆ ಕೌನ್ಸಿಲಿಂಗ್ ಅಲ್ಲಿ ಭಾಗವಹಿಸಲು ಅರ್ಹತೆಯನ್ನು ಪಡ್ಕೋತೀರಾ. ಓಕೆ, ಯಾವರಿಗೆ ಕೆ ಸಿ ಟಿ ಮಾತ್ರ ಇಂಟ್ರೆಸ್ಟ್ ಇದೆ ಅವ್ರು ಕೆ ಸಿ ಟಿ ಮಾತ್ರ ಹಾಕಿ, ಆದ್ರೆ ನೀಟ್ ಇಂಟ್ರೆಸ್ಟ್ ಇರೋರು K C T plus NEET ಎರಡು ಕೂಡ ಅಪ್ಲಿಕೇಶನ್ ಹಾಕಬೇಕಾಗತ್ತೆ. ಅದ್ರ ಬಗ್ಗೆ ಹಂತ ಹಂತವಾಗಿ ನಾನು ವಿಡಿಯೋ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಪ್ರತಿಯೊಂದು ವಿಡಿಯೋಗಳನ್ನು ಮಿಸ್ ಮಾಡದೆ ಸಂಪೂರ್ಣವಾಗಿ ನೋಡಿ. ಆಮೇಲೆ ಸ್ಟಡಿ ಸರ್ಟಿಫಿಕೇಟ್ ಯಾವ ರೀತಿ ಅವರು ಅಂದ್ರೆ ಕೆ ಎ ಇನ್ಫಾರ್ಮೇಶನ್ ಬುಲೆಟಿನ್ ಅಲ್ಲಿ ಕೊಟ್ಟಿರ್ತಾರೆ, ಅದೇ ರೀತಿ ನೀವು ಸ್ಟಡಿ ಸರ್ಟಿಫಿಕೇಟ್ ತೆಗೆದುಕೊಳ್ಬೇಕಾಗುತ್ತೆ. ಹಾಫ್ ಸೈಜ್ ಅಲ್ಲಿ ತೆಗೆದುಕೊಳ್ಬೇಡಿ, ಯಾಕಂದ್ರೆ ಹಾಫ್ ಸೈಜ್ ಅಲ್ಲಿ ಅದರಲ್ಲಿ ಬಿ ಒ ಸಿಗ್ನೇಚರ್ ಇರಲ್ಲ, block education officer B O signature ಇರೋದಿಲ್ಲ. ಆದ ಕಾರಣಕ್ಕಾಗಿ ನೀವು ಹಾಫ್ ಸರ್ಟಿಫಿಕೇಟ್ ತೆಗೆದುಕೊಳ್ಬೇಡಿ. ನಾನು ಸ್ಕ್ರೀನ್ ಅಲ್ಲಿ ತೋರಿಸ್ತಾ ಇರುವಂತ ರೀತಿಯಲ್ಲಿ ಪರ್ಫಾರ್ಮ್ ಫಾರ್ ಸ್ಟಡಿ ಸರ್ಟಿಫಿಕೇಟ್ ನೀವು ತೆಗೆದುಕೊಳ್ಬೇಕಾಗುತ್ತೆ. ಕನ್ನಡ ಮಾಧ್ಯಮ ಆಗಿರಲಿ, ಗ್ರಾಮೀಣ ಮಾಧ್ಯಮ ಆಗಿರಲಿ, ಈ ಒಂದು ಕೆ ಸಿ ಟಿ ಹಾಗೂ ನೀಟ್ಗೆ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಈ ವರ್ಷದ ಎರಡ್ ಸಾವಿರದ ಇಪ್ಪತ್ತೈದನೇ ವರ್ಷದಲ್ಲಿ ಕೆ ಸಿ ಟಿ ಹಾಗೂ ನೀಟ್ಗೆ ನೀವು ಎಲಿಜಿಬಲ್ ಆಗಲು ಉತ್ತಮವಂತ ಯಾವೆಲ್ಲ ಡಾಕ್ಯುಮೆಂಟ್ಸ್ಗಳು ಬೇಕು ಅನ್ನೋ ಬಗ್ಗೆ ನಾನು ಆಲ್ರೆಡಿ ವಿಡಿಯೋ ಬಿಟ್ಟಿದ್ದೀನಿ. ಆ ಒಂದು ವಿಡಿಯೋ ನೀವು ಇನ್ನೂವರೆಗೂ ನೋಡಿಲ್ಲ ಅಂತ ಇದ್ದಲ್ಲಿ ಕೆಳಗಡೆ ಡಿಸ್ಕ್ರಿಪ್ಷನ್ ಲಿಂಕ್ ಕೊಟ್ಟಿದ್ದೀನಿ, ಆ ಒಂದು ವಿಡಿಯೋನು ಪೂರ್ಣವಾಗಿ ನೋಡಿ. ಅದರ ಲಿಂಕ್ ಪೂರ್ತಿ ಕ್ಲಿಕ್ ಮಾಡಿ ಸಂಪೂರ್ಣವಾದ ವಿವರಣೆ ತಿಳ್ಕೊಳ್ಳಿ. ಮತ್ತೆ ಏನಾದರೂ ಡೌಟ್ಸ್ ಇದ್ರೆ ಆ ಒಂದು ಯೂಟ್ಯೂಬ್ ಚಾನಲ್ ಕಮೆಂಟ್ ಮಾಡಿ, ನಾನು ಅದಕ್ಕೆ ರಿಪ್ಲೈ ಕೂಡ ಮಾಡ್ತೀನಿ.
ಇಲ್ಲಿ ಬಹಳಷ್ಟು ಪೇರೆಂಟ್ಸ್ಗಳು ಕೇಳ್ತಾ ಇದ್ದಾರೆ ಕರೆ ಮಾಡಿ, ಅವರು ನಮ್ಮ ಹೆಸರಿನಲ್ಲಿ ಅಂದ್ರೆ ಪೇರೆಂಟ್ಸ್ ಹೆಸರಿನಿಂದ ಏನಾದರೂ ದಾಖಲಾತಿಗಳಿದ್ರೆ ವಿದ್ಯಾರ್ಥಿಗಳಿಗೆ ಅನ್ವಯವಾಗುತ್ತಾ, ಅಂದ್ರೆ three seventy one J parents ಹೆಸರಲ್ಲಿದೆ ವಿದ್ಯಾರ್ಥಿಗಳಿಗೆ ಅನ್ವಯವಾಗುತ್ತಾ ಅಂತ ಹೇಳಿ ಬಹಳಷ್ಟು ವಿದ್ಯಾರ್ಥಿ ಕೇಳ್ತಾ ಇದ್ದಾರೆ. ಆ ರೀತಿ ಅನ್ವಯವಾಗುವುದಿಲ್ಲ. ಯಾವೆಲ್ಲ ದಾಖಲಾತಿಗಳು ವಿದ್ಯಾರ್ಥಿಗಳ ಹೆಸರಿನಲ್ಲೇ ಇರಬೇಕು, ಪ್ರತಿಯೊಂದು ದಾಖಲಾತಿಗಳು ವಿದ್ಯಾರ್ಥಿ ಹೆಸರಿನಲ್ಲೇ ಇರಬೇಕು. ಕಾಸ್ಟ್ ಇನ್ಕಮ್ ಆಗಿರ್ಲಿ, ತ್ರೀ ಸೆವೆಂಟಿ ಒನ್ ಜೆ ಆಗಿರ್ಲಿ, ಈ ರೀತಿ ಎಲ್ಲ ದಾಖಲಾತಿಗಳು ಸಂಪೂರ್ಣವಾಗಿ ವಿದ್ಯಾರ್ಥಿ ಹೆಸರಿನಿಂದನೇ ಇರಬೇಕು. ಯಾಕಂದ್ರೆ ಆನ್ಲೈನ್ ಮುಖಾಂತರ ವೆರಿಫಿಕೇಶನ್ ಮಾಡೋದ್ರಿಂದ ಆನ್ಲೈನ್ ಮಾಡಲ್ ವೆರಿಫಿಕೇಶನ್ ಇರುತ್ತೆ. ಆದ ಕಾರಣಕ್ಕಾಗಿ ವಿದ್ಯಾರ್ಥಿ ಹೆಸರಿನಿಂದ ಇದ್ರೆ ಮಾತ್ರ ಸರಿಯಾದ ರೀತಿಯಲ್ಲಿ ಅಕ್ಸೆಪ್ಟ್ ಆಗುತ್ತೆ. ತಂದೆ ಹೆಸರಲ್ಲಿ ಇದ್ರೆ ಅಂದ್ರೆ ಅವರಿಗೆ ಎಲಿಜಿಬಲ್ ಆಗೋದಿಲ್ಲ. Three seventy one J father ಅಥವಾ ಮದರ್ ಹೆಸರಿನಲ್ಲಿದೆ, ವಿದ್ಯಾರ್ಥಿಗಳಿಗೆ ಅನ್ವಯವಾಗುತ್ತೆ ಅಂತ ಇದ್ದಲ್ಲಿ ಆ ರೀತಿ ಅನ್ವಯವಾಗೋದಿಲ್ಲ. ಓಕೆ, ವಿದ್ಯಾರ್ಥಿಗಳ ಹೆಸರಿನಿಂದನೇ ಎಲ್ಲ ಡಾಕ್ಯುಮೆಂಟ್ಸ್ಗಳು ಇರಬೇಕಾಗುತ್ತೆ. ಇಲ್ಲಿ ಮುಖ್ಯವಾಗಿ ಪ್ರತಿನಿತ್ಯ ಕೆ ಎ ವೆಬ್ಸೈಟ್ ನೀವು ಎರಡು ಅಥವಾ ಮೂರು ಸಲ ನೋಡ್ತಾ ಇರಬೇಕಾಗುತ್ತೆ. K A Karnik dot in ಈ ಒಂದು ವೆಬ್ಸೈಟ್ ಅನ್ನು ಎರಡು ಅಥವಾ ಮೂರು ಸಲ ನೋಡ್ತಾ ಇರಬೇಕಾಗುತ್ತೆ. ಹಾಗೂ ಕೆಲವೊಂದು ಯೂಟ್ಯೂಬ್ ಚಾನಲ್ ಅಲ್ಲಿ ಕೆ ಸಿ ಟಿ ಹಾಗೂ ನೀಟ್ ಎರಡ್ ಸಾವಿರದ ಇಪ್ಪತ್ತೈದರ ಬಗ್ಗೆ ಅಪ್ಡೇಟ್ ಕೊಡ್ತಿರ್ತಾರೆ. ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಒಳಗೊಂಡಂತೆ ನಿಮ್ಗೆ ಯಾವೆಲ್ಲ ಯೂಟ್ಯೂಬ್ ಚಾನಲ್ ಅಲ್ಲಿ ಸರಿಯಾದ ಮಾಹಿತಿಯನ್ನು ತಿಳಿತಾ ಇದೆ, ಒಂದು ಮೂರು ಚಾನಲ್ ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮೂರು ರೀತಿಯ ಮಾಹಿತಿಯನ್ನು ನೀವು ಮೂರು ಚಾನಲ್ ಬಿಡುವಂತ ಪ್ರತಿಯೊಂದು ಹಂತ ಹಂತವಾದಂತ ಮಾಹಿತಿ ಕೂಡ ಸರಿಯಾದ ರೀತಿಯಲ್ಲಿ ತಿಳ್ಕೊಬೇಕಾಗತ್ತೆ. ಯಾಕಂದ್ರೆ ಅವರು ಅನುಭವಕ್ಕೆ ತಕ್ಕಂತೆ ಸಂಪೂರ್ಣ ಮಾಹಿತಿ ಆ ಕೌನ್ಸಿಲಿಂಗ್ ಪ್ರೊಸೆಸ್ ಬಗ್ಗೆ ಅವರು ತಿಳಿಸ್ತಾ ಇರ್ತಾರೆ, ನಾವು ತಿಳಿಸ್ತಾ ಇರ್ತೀವಿ. ಸಂಪೂರ್ಣ ಮಾಹಿತಿ ನೀವು ಕೂಡ ತಿಳಿದುಕೊಂಡು ಸರಿಯಾದ ರೀತಿಯಲ್ಲಿ ಕೌನ್ಸಿಲಿಂಗ್ ಪ್ರೊಸೆಸ್ ಅಲ್ಲಿ ಭಾಗವಹಿಸಿ. ಎರಡನೇದಾಗಿ ಆಮೇಲೆ ಮೂರನೇದಾಗಿ ಯಾವೆಲ್ಲ ವಿದ್ಯಾರ್ಥಿಗಳು ನಮ್ಮೊಂದು ವಾಟ್ಸಪ್ ಗ್ರೂಪ್ ಅಲ್ಲಿ ಜಾಯ್ನ್ ಇದ್ದೀರಾ, ಆದಷ್ಟು ನಮ್ಮೊಂದು ವಾಟ್ಸಪ್ ಗ್ರೂಪಿಗೆ ನಾನು ಬಿಡುವಂತ ಪ್ರತಿಯೊಂದು ಅಪ್ಡೇಟ್ಗಳನ್ನು ಕೂಡ ಆದಷ್ಟು ಬೇಗನೆ ಮೊದಲಿಗೆ ತಿಳ್ಕೊಬೇಕು. ಏನಾದರೂ ಡೌಟ್ಸ್ ಇದ್ರೆ ವಾಟ್ಸಪ್ ಮೂಲಕವೇ ನೀವು ಮೆಸೇಜ್ ಮಾಡಿ ನನಗೆ ಅದರ ಬಗ್ಗೆ ಕ್ಲಾರಿಫಿಕೇಶನ್ ಕೇಳಬಹುದು. ಆಮೇಲೆ ಯಾವೆಲ್ಲ ವಿದ್ಯಾರ್ಥಿಗಳಿಗೆ ನಮ್ಮ ಒಂದು ವಾಟ್ಸಪ್ ಗ್ರೂಪಿಗೆ ಜಾಯ್ನ್ ಆಗುವ ಆಸಕ್ತಿ ಇದೆ, ಆದಷ್ಟು ಬೇಗನೆ ಅಂದ್ರೆ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ ಜಾಯ್ನ್ ಆಗಬೇಕು. ಆಮೇಲೆ ನಾನು ಜಾಯ್ನ್ ಮಾಡ್ಕೊಳ್ಳಲು ನಿಮಗೆ ಒಂದು ನಂಬರ್ ಕೂಡ ಕೊಡೋದಿಲ್ಲ, ಆಮೇಲೆ ಜಾಯಿನ್ ಕೂಡ ಮಾಡೋದಿಲ್ಲ. ಯಾಕಂದ್ರೆ ಬಹಳಷ್ಟು ವಿದ್ಯಾರ್ಥಿಗಳ ಜಾಯ್ನ್ ಇರೋದ್ರಂತೆ ಪ್ರತಿಯೊಬ್ಬರಿಗೂ ನಾನು ಹಂತ ಹಂತವಾಗಿ ಮೆಸೇಜ್ಗೂ ಮಾಡೋದಿರುತ್ತೆ, ಪ್ರತಿಯೊಬ್ಬರು ಕಾಲ್ ರಿಸೀವ್ ಮಾಡಿ ಆನ್ಸರ್ ಮಾಡೋದಿರುತ್ತೆ. ಹೆಚ್ಚಿಗೆ ನಾನು ಜಾಯಿನ್ ಕೂಡ ಮಾಡ್ಕೊಳ್ಳೋದಿಲ್ಲ. ಕೊನೆ ಅವಕಾಶ ಇಲ್ಲಿ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಒಳಗಡೆ ಯಾರೆಲ್ಲ ಜಾಯ್ನ್ ಇರ್ತಾರೆ ಅವ್ರಿಗೆ ಮಾತ್ರ ಇನ್ಫಾರ್ಮೇಶನ್ ಸೆಂಡ್ ಮಾಡಲಾಗುತ್ತೆ. ನಾನು ಮೊದಲನೇ ವಿಡಿಯೋಗಳಲ್ಲಿ ತಿಳಿಸಿದ್ದೆ, ಅಪ್ಲಿಕೇಶನ್ ಹಾಕಿ ನಿಮ್ಮ ಒಂದು ಎಕ್ಸಾಮಿನೇಷನ್ ಆಗುವವರೆಗೂ ಆ ಒಂದು ವಾಟ್ಸಪ್ ಗ್ರೂಪ್ ಸ್ಟಾರ್ಟ್ ಮಾಡ್ತೀನಿ, ಅಲ್ಲಿವರೆಗೂ ಜಾಯಿನ್ ಮಾಡ್ತೀನಿ ಅಂತ ಹೇಳಿ. ಆದರೆ ಈಗ ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ಕೊನೆಯ ಅವಕಾಶ. ಮೂವತ್ತು ಒಂದು ಎರಡ್ ಸಾವಿರದ ಇಪ್ಪತ್ತೈದರ ನಂತರ ನಾನು ಯಾರಿಗೂ ಕೂಡ ಜಾಯಿನ್ ಮಾಡ್ಕೊಳ್ಳಲು ಮೊಬೈಲ್ ನಂಬರ್ ಕೂಡ ಕೊಡೋದಿಲ್ಲ, ವಾಟ್ಸಪ್ ನಂಬರ್ ಜಾಯಿನ್ಗೆ ಅವಕಾಶ ಕೂಡ ಇಲ್ಲ. ಓಕೆ, ಆಮೇಲೆ ನೀವು ಎಲ್ಲ ಯೂಟ್ಯೂಬ್ ಚಾನಲಲ್ಲಿ ಅಪ್ಡೇಟ್ಗಳನ್ನು ನೋಡ್ತಾ ಇರ್ಬೋದು. ಓಕೆ, ಇಲ್ಲಿ ಮುಖ್ಯವಾಗಿ ಎಲ್ಲ ವಿದ್ಯಾರ್ಥಿಯ ಹೆಸರಂತೆಯೇ ಡಾಕ್ಯುಮೆಂಟ್ಗಳು ಇರಬೇಕು. ಅದರಂತೆ ಒ ಬಿ ಸಿ ಸರ್ಟಿಫಿಕೇಟ್ ಅಂದ್ರೆ ಏನು, ಯಾರಿಗೆ ಅನ್ವಯವಾಗುತ್ತೆ, ಭಾಷೆ ವಿದ್ಯಾರ್ಥಿಗಳು ಕೇಳ್ತಾ ಇದ್ರ ವಿದ್ಯಾರ್ಥಿಗಳು ತಿಳ್ಕೊಳ್ಳಿ. ಒ ಬಿ ಸಿ ಸರ್ಟಿಫಿಕೇಟ್ ಅಂದ್ರೆ ಯಾರಿಗೆ ಅನ್ವಯವಾಗುತ್ತೆ? ಒ ಬಿ ಸಿ ಸರ್ಟಿಫಿಕೇಟ್ ನಿಮ್ಮ ಒಂದು ತಹಸೀಲ್ದಾರ್ ಆಫೀಸ್ನಿಂದ ನೀವು ಟು ಎ ವಿದ್ಯಾರ್ಥಿಗಳಾಗಿರ್ಲಿ, ಮುಸ್ಲಿಂ ಆಗಿರ್ಲಿ, ಕ್ರಿಶ್ಚಿಯನ್ ಆಗಿರ್ಲಿ, ಈ ರೀತಿ ವಿದ್ಯಾರ್ಥಿಗಳಿಗೆ ಅನ್ವಯವಾಗುತ್ತಾ ಅನ್ನೋ ಬಗ್ಗೆ ನಿಮ್ಮ ಒಂದು ಸಂಬಂಧಪಟ್ಟ ತಹಸೀಲ್ದಾರ್ ಆಫೀಸ್ನಿಂದ ಕೇಳಿ ಮಾಹಿತಿಯನ್ನು ಪಡೆದುಕೊಳ್ಬೇಕು. ಆ, ನಿಮ್ಮ ಒಂದು ಕಾಸ್ಟ್ ನೀವು ಅಲ್ಲಿ ತಹಸೀಲ್ದಾರ್ ಆಫೀಸ್ನಲ್ಲಿ ತೋರಿಸಿದಾಗ ಇದಕ್ಕೆ ಒ ಬಿ ಸಿ ಅನ್ವಯವಾಗುತ್ತಾ ಅಂತ ಕೇಳಿದಾಗ ಅವ್ರು ತಿಳಿಸ್ತಾರೆ, ಒ ಬಿ ಸಿ ಸರ್ಟಿಫಿಕೇಟ್ ಅಲ್ಲಿ ಅನ್ವಯವಾಗುತ್ತಾ ಇದ್ರೆ ನೀವು ಒ ಬಿ ಸಿ ಅಲ್ಲಿ ಅಪ್ಲಿಕೇಶನ್ ಹಾಕ್ಬೇಕಾಗತ್ತೆ. ಮುಂದೆ ನೀಟ್ ಅಲ್ಲಿ ನಿಮ್ಮ ಒ ಬಿ ಸಿ ಸರ್ಟಿಫಿಕೇಟ್ ಕೂಡ ಅಪ್ಲೋಡ್ ಇರುತ್ತೆ, ಅಥವಾ ಒ ಬಿ ಸಿ ಸರ್ಟಿಫಿಕೇಟ್ ತೆಗೆದುಕೊಂಡೆ ನೀವು ಈ ಒಂದು ನೀಟ್ ಅಪ್ಲಿಕೇಶನ್ಗೆ ಹಾಕ್ಬೇಕಾಗತ್ತೆ. ಇಲ್ಲಿ ಮುಖ್ಯವಾಗಿ ಬಹಳಷ್ಟು ವಿದ್ಯಾರ್ಥಿಗಳು ಕೇಳ್ತಾರಂತ ಕೊನೆಯ ಪ್ರಶ್ನೆ, ನೀಟ್ ಅರ್ಜಿ ಸಲ್ಲಿಸಲ್ಲ, ಮೆಡಿಕಲ್ ಆಸಕ್ತಿ ಇಲ್ಲ. ನಮಗೆ ಮೆಡಿಕಲ್ ಆಸಕ್ತಿ ಇಲ್ಲ, ನಾವು ನೀಟಿಗೆ ಅರ್ಜಿ ಸಲ್ಲಿಸಲ್ಲ. ಆದ ಕಾರಣಕ್ಕಾಗಿ O B O B C ಆಗಿರಲಿ, ಇ ಡಬ್ಲ್ಯೂ ಎಸ್ ಆಗಿರಲಿ, ಡೊಮಿಸೈಲ್ ಸರ್ಟಿಫಿಕೇಟ್ ಆಗಿರಲಿ ಅಥವಾ ಎಸ್ ಸಿ ಎಸ್ ಟಿ ಆಗಿರಲಿ ಸರ್ಟಿಫಿಕೇಟ್ಗಳು ಬೇಕಾಗುತ್ತಾ? ಭಾಳಷ್ಟು ವಿದ್ಯಾರ್ಥಿ ಕೇಳ್ತಾ ಇದ್ದಾರೆ, ನಮಗೆ ನೀಟ್ ಆಸಕ್ತಿನೇ ಇಲ್ಲ, ನಾವು ನೀಟಲ್ಲಿ ಅಂದ್ರೆ ಎಂ ಬಿ ಬಿ ಎಸ್ ಆಸಕ್ತಿ ಇಲ್ಲ, ಬಿ ಎಂ ಎಸ್ ಆಗಿರಲಿ, ಬಿ ಎಚ್ ಎಂ ಎಸ್ ಆಗಿರಲಿ, ಬಿ ಡಿ ಎಸ್ ಯಾವುದೂ ಆಸಕ್ತಿ ಇಲ್ಲ ನೀಟಲ್ಲಿ. ಒಟ್ಟಿನಲ್ಲಿ ನೀಟಿಗೆ ಅನ್ನೋ ಆಸಕ್ತಿನೇ ಹೊಂದಿಲ್ಲ, ನೀಟ್ ಅಪ್ಲಿಕೇಶನ್ ಹಾಕಲ್ಲ. ನಾವು ಒ ಬಿ ಸಿ ಸರ್ಟಿಫಿಕೇಟ್ ತೆಗಿಸ್ಬೇಕಾ, ಇ ಡಬ್ಲ್ಯೂ ಎಸ್ ಸರ್ಟಿಫಿಕೇಟ್ ತೆಗಿಸ್ಬೇಕಾ, ಮೈನಾರಿಟಿ ಸರ್ಟಿಫಿಕೇಟ್ ತೆಗಿಸ್ಬೇಕಾ, ಅದರಂತೆ ಡೊಮಿಸೈಲ್ ಸರ್ಟಿಫಿಕೇಟ್ ತೆಗಿಸ್ಬೇಕಾ, ಎಸ್ ಸಿ ಎಸ್ ಟಿ ಇಂಗ್ಲೀಷ್ನಲ್ಲಿ ಸರ್ಟಿಫಿಕೇಟ್ ತೆಗಿಸ್ಬೇಕಾ? ಈ ರೀತಿ ಬಹಳಷ್ಟು ವಿದ್ಯಾರ್ಥಿ ಕೇಳ್ತಾ ಇದ್ರ. ಯಾರಿಗೆ ನೀಟಲ್ಲಿ ಆಸಕ್ತಿ ಇಲ್ಲ ಅವರು ಒ ಬಿ ಸಿ ಸರ್ಟಿಫಿಕೇಟ್ ಆಗಿರಲಿ, ಇ ಡಬ್ಲ್ಯೂ ಎಸ್ ಆಗಿರಲಿ ಹಾಗೂ ಡೊಮಿಸೈಲ್ ಆಗಿರಲಿ ತೆಗೆಸುವ ಅವಶ್ಯಕತೆ ಇಲ್ಲ. S C S T certificate ನಿಮ್ಮ ಒಂದು ಕೆ ಸಿ ಟಿಗೂ ಕೂಡ ಅನ್ವಯವಾಗುತ್ತೆ, ಆದ ಕಾರಣಕ್ಕೆ ನೀವು ತೆಗೆಸಿರಲೇಬೇಕು. ಉಳಿದಂತೆ ಇ ಡಬ್ಲ್ಯೂ ಎಸ್ ಆಗಿರಲಿ, ಒ ಬಿ ಸಿ ಆಗಿರಲಿ, ಮೈನಾರಿಟಿ ಸರ್ಟಿಫಿಕೇಟ್ ಆಗಿರಲಿ, ನಿಮಗೆ ನೀಟ್ ಆಸಕ್ತಿ ಇಲ್ಲದಿದ್ದರೆ ನೀವು ಇದಕ್ಕೆ ಈ ಒಂದು ಸರ್ಟಿಫಿಕೇಟ್ ತೆಗೆಸುವ ಅವಶ್ಯಕತೆ ಇಲ್ಲ. ಕೆಲವೇ ದಿವಸಗಳಲ್ಲಿ ನಿಮ್ಮ ಒಂದು ಅಪ್ಲಿಕೇಶನ್ ಸ್ಟಾರ್ಟ್ ಆಗ್ಬೋದು. ಯಾವ ರೀತಿ ಅಪ್ಲಿಕೇಶನ್ ಹಾಕಬೇಕು, ಅಪ್ಲಿಕೇಶನ್ ಹಾಕುವಾಗ ಏನೆಲ್ಲ ಮಾಹಿತಿಯನ್ನು ಗಮನಿಸಬೇಕು, ಏನೆಲ್ಲ ಮುಖ್ಯವಾದಂಥ ಅಂಶಗಳನ್ನು ಸರಿಯಾದ ರೀತಿಯಲ್ಲಿ ಹಾಕಬೇಕು, ಮತ್ತೆ ಈ ಒಂದು ಕೆ ಸಿ ಟಿ ಅಪ್ಲಿಕೇಶನ್ ಅಂತ ಹಿಡಿದು ಕೊನೆಯವರೆಗೆ ಯಾವ ರೀತಿ, ಕೊನೆ ಅಂದ್ರೆ admission order ವರೆಗೆ ಏನೆಲ್ಲ ಹಂತಗಳಿರುತ್ತೆ, ಯಾವ ರೀತಿ ಪ್ರತಿಯೊಂದು ಹಂತ ಹಂತವಾಗಿ ನಿಮಗೆ ವಿಡಿಯೋ ಕೂಡ ಅಪ್ಡೇಟ್ ಮಾಡ್ತಾ ಇರ್ತೀನಿ. ಸಂಪೂರ್ಣವಾಗಿ ಇದೊಂದು ಯೂಟ್ಯೂಬ್ ಚಾನಲ್ ನೀವು ಮಾಡ್ತಾ ಇರೋದು ಎಜುಕೇಶನ್ ಚಾನಲ್ ಮಾತ್ರ. ಇದರಲ್ಲಿ ಎಜುಕೇಶನ್ಗೆ ಸಂಬಂಧಪಟ್ಟ, ಶಿಕ್ಷಣಕ್ಕೆ ಸಂಬಂಧಪಟ್ಟ ಪ್ರತಿಯೊಂದು ಮಾಹಿತಿ ಕೂಡ ಅಪ್ಡೇಟ್ ಆಗ್ತಾ ಇರುತ್ತೆ. K C T NEET NEET ಆಗಿರಲಿ, ಇನ್ನಿತರ ಹಾಸ್ಟೆಲ್ ಅಪ್ಡೇಟ್ ಆಗಿರಲಿ, ಸ್ಕಾಲರ್ಶಿಪ್ ಅಪ್ಡೇಟ್ ಆಗಿರಲಿ, ಪ್ರತಿಯೊಂದನ್ನು ಈ ಒಂದು ಯೂಟ್ಯೂಬ್ ಚಾನಲ್ ಇಂದ ಪಡೆದುಕೊಳ್ಳೋರಾಗ್ತೀರಾ. ಇನ್ನೊಂದು ಮುಖ್ಯವಾಗಿರುವಂಥ ಮಾಹಿತಿ, ಯಾವುದೇ ಕಾರಣಕ್ಕಾಗಿಯೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ಯಾವುದೇ ರೀತಿಯ ಫೇಕ್ ಇನ್ಫಾರ್ಮೇಶನ್ ಆಗಿರಲಿ, ಸುಳ್ಳು ಮಾಹಿತಿ ಆಗಿರಲಿ ಅಪ್ಡೇಟ್ ಮಾಡೋದಿಲ್ಲ. ಅದಕ್ಕೆ ಯಾವುದೇ ರೀತಿಯ ವರಿಬೇಡ. ನಿಮ್ಗೆ ಏನಾದರೂ ಡೌಟ್ಸ್ ಇದ್ದರೆ ಕಮೆಂಟ್ಸ್ ಮಾಡಿ, ಅದಕ್ಕೆ ಪ್ರತಿಯೊಂದಕ್ಕೂ ನಾನು ರಿಪ್ಲೈ ಮಾಡ್ತೀನಿ. ಪ್ರತಿಯೊಂದರ ಆನ್ಸರ್ನ ತೆಗೆದುಕೊಂಡು ಸರಿಯಾದ ರೀತಿಯಲ್ಲಿ ಕೌನ್ಸಿಲಿಂಗಲ್ಲಿ ಭಾಗವಹಿಸಿ. ಧನ್ಯವಾದಗಳು.